Welcome back to Jenny's little world YouTube channel. ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಕೋಳಿಗಳಿಗೆ ರೋಗ ಬರದ ಹಾಗೆ ಒಂದು ವಿಡಿಯೋವನ್ನು ನಾನು ಶೇರ್ ಮಾಡಿದ್ದೆ. ಅದೇ ಥರನೇ ನನಗೆ ಮೆಸೇಜ್ ಹಾಕಿದ್ರು, ಅಂದರೆ ಇನ್ನಷ್ಟು ಇನ್ಫಾರ್ಮೇಷನ್ ಮಾತ್ರ ಇದ್ರೆ ನನಗೆ ಹೇಳಿ ಅಂತ. ಅದಕ್ಕೋಸ್ಕರ ನಾನು ಇನ್ನೊಂದು ಒಂದು ಮಾಹಿತಿಯನ್ನು ನಿಮ್ಮ ಮುಂದೆ ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ. ಹಾಗೆ ನನಗೆ ಸಪೋರ್ಟ್ ಮಾಡಿದರೆ ನಾನು ಇನ್ನಷ್ಟು ವಿಷಯಗಳನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಕೋಳಿಗಳನ್ನು ಸಾಕಲಿಕ್ಕೆ ಮೊದಲನೇದಾಗಿ ನಮಗೆ ಇಂಟ್ರೆಸ್ಟ್ ಇರಬೇಕು. ಅಂದರೆ ಮೂಕ ಪ್ರಾಣಿಗಳನ್ನು ಒಂದು ನೋಡ್ಕೊಳ್ಳೋದಿದೆಯಲ್ಲ, ತುಂಬ ಖುಷಿ ಅನಿಸುತ್ತೆ. ಅವುಗಳ ಜೊತೆ ಒಂದು ಹೊಂದಾಣಿಕೆ ನಾವೆಲ್ಲ ಮಾಡಿಕೊಂಡ್ರೆ ನಾವು ಆರಾಮವಾಗಿ ಒಂದು ಈ ಸಾಗಾಣಿಕೆಯಲ್ಲಿ ಮುಂದೆ ಹೋಗ್ಬೋದು ಅಂತ ನನ್ನ ಅಭಿಪ್ರಾಯ. ಈಗ ಏನು ಅಂದರೆ ಕೋ ಮಾಂಸಕ್ಕಾಗಿ ಮೊಟ್ಟೆಗಾಗಿ ಮಾತ್ರ ಅಲ್ಲ, ನಮ್ಮ ಒಂದು ಮೈಂಡ್ ಫ್ರೆಶ್ ಆಗುತ್ತೆ. ಆ ಒಂದು ಕಾರ್ಯ ಎಲ್ಲ ನಾವು ಅವರಿಗೆ ಮಾಡುವಂಥ ಕಾರ್ಯಗಳೆಲ್ಲ ನಾವು ಮಾಡ್ತಾ ಇದ್ದರೆ ನಮ್ಮ ನಮ್ಮ ಮನಸ್ಸಿಗೂ ಒಂದು ಫ್ರೆಶ್ನೆಸ್ ಬರುತ್ತೆ. ಹಾಗಾಗಿ ಎಲ್ಲವನ್ನು ನಾವು ನಾಜೂಕಾಗಿ ಮಾಡಬೇಕಾಗುತ್ತೆ. ಮೊದಲನೇದಾಗಿ ನಾನು ಫಸ್ಟ್ನೇ ವಿಡಿಯೋಗಳಲ್ಲೆಲ್ಲ ಹೇಳಿದ್ದೆ, ಅವುಗಳಿಗೆ ಕರೆಕ್ಟಾಗಿ ಒಂದು ನೀರಿನ ವ್ಯವಸ್ಥೆಯನ್ನು ಮಾಡಬೇಕು ಬೆಳಿಗ್ಗೆ ಮತ್ತು ಸಂಜೆ. ನಾನು ಮುಂಚಿತವಾಗಿ ಹೇಳಿದ್ದೆ, ಒಂದು ಅರಿಶಿಣವನ್ನು ಹಾಕಿಬಿಟ್ಟು ಇಡಬೇಕು ಅಂತ ಹೇಳಿ. ಹಾಗೂ ಒಳ್ಳೆಯ ಒಂದು ಆಹಾರವನ್ನು ಕೊಟ್ಟರೆ ಅವರ ಒಂದು ಗ್ರೋತಲ್ಲಿ ಬೆಳವಣಿಗೆ ಆಗುತ್ತೆ. ಮತ್ತು ಅವಾಗವಾಗ ನಾವು ಏನು ಮಾಡಬೇಕು, ಅವರ ಒಂದು ಕಾಯಿಲೆ ಕಾಯಿಲೆಗಳು ಅವ್ರಿಗೆ ಜಾಸ್ತಿ ಇರೋದ್ರಿಂದ ಒಂದೊಂದು ಟೈಮಲ್ಲಿ ಬರುತ್ತೆ. ನಾವು ಎಷ್ಟೇ ಮುನ್ನೆಚ್ಚರಿಕೆ ವಹಿಸಿದ್ರು ಒಂದೊಂದು ಟೈಮಲ್ಲಿ ನಮಗೆ ಕಾಯಿಲೆಗಳು ಕಾಣಿಸಿಕೊಂಡು ಕಾಣಿಸಿಕೊಳ್ಳುತ್ತವೆ ಈ ಕೋಳಿಗಳಲ್ಲಿ. ಆ ಟೈಮಲ್ಲಿ ನಾವೇನು ಮಾಡಬೇಕು, ಒಂದು ಮನೆ ಮದ್ದನ್ನು ನಾವು ಮಾಡಬೇಕು. ಮುಂಚಿನ ವಿಡಿಯೋಗಳಲ್ಲಿ ನಾನು ನಿಮಗೆ ಶೇರ್ ಮಾಡಿದ್ದೆ, ಕಾಳು ಮೆಣಸು ಮತ್ತು ಬೆಳ್ಳುಳ್ಳಿಯ ಒಂದು ಮನೆಮದ್ದು ಯಾವ ಥರ ಮಾಡೋದು ಅಂತ. ಬಟ್ ಈ ವಿಡಿಯೋದಲ್ಲಿ ನಾನು ಇನ್ನೊಂದು ಮನೆ ಮದ್ದನ್ನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಈಗ ಸಣ್ಣ ಕೋಳಿ ಪಿಳ್ಳೆಗಳಿರ್ತಾವಲ್ಲ, ಅವುಗಳನ್ನೆಲ್ಲ ಮೂರು ತಿಂಗಳ ತನಕ ಹೊರಗಡೆ ಬಿಡಬೇಡಿ, ಒಂದು ಗೂಡಲ್ಲಿ ಹಾಕಿಬಿಟ್ಟು ಒಳಗಡೆ ಸಾಕೊಂಡಿರಿ. ಏನಾಗುತ್ತೆ ಅಂದರೆ ಹೊರಗಡೆ ಆ ಟೈಮಲ್ಲಿ ನಾವೇನಾದರೂ ಬಿಟ್ಟರೆ ಆ ಎರೆಹುಳ ಏನಾದರೂ ತಿನ್ಕೊಂಡ್ಬಿಟ್ಟು ಅವುಗಳು ಸಾಯುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಆ ಟೈಮಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಕೋಳಿಗಳಿಗೆ ಡೇ ಬೈ ಡೇ ಅವುಗಳ ಒಂದು food ಕೊಡ್ತೀವಲ್ಲ, ಅದರಲ್ಲಿ ಚೇಂಜಸ್ನ ಮಾಡ್ಕೊಳ್ಳಿ. ಒಂದು ದಿವಸ ಅಕ್ಕಿ ಕೊಟ್ಟರೆ ನೆಕ್ಸ್ಟ್ ಡೇ ರಾಗಿ ಕೊಡಿ. ಆಮೇಲೆ ಇನ್ನು ನೆಕ್ಸ್ಟ್ ಡೇ ನಮ್ಮ ಮಲ್ಟಿಗ್ರೇನ್ food ಅಂತ ನಾನು ಹೇಳಿದ್ನಲ್ಲ, ನನ್ನ ಮುಂಚಿನ ವೀಡಿಯೋಗಳಲ್ಲಿ ನೀವು ನೋಡ್ಬೋದು ಯಾವ ಥರ ಮಾಡಿದ್ದೆ ಅಂತ. ಆ ಫುಡ್ಡನ್ನು ನೀವು ಅವ್ರಿಗೆ ಪ್ರೊವೈಡ್ ಮಾಡಿ. ಮಾತ್ರ ಕ ಕರೆಕ್ಟಾಗಿ ನೀರಿನ ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ. ಅವಾಗವಾಗ ಅವುಗಳ ಒಂದು ಏನು ಗೂಡಿದೆಯಲ್ಲ, ಸ್ವಚ್ಛತೆಯನ್ನು ಕಾಪಾಡಬೇಕು. ನನ್ನ ಕೋಳಿ ನೋಡಿ ಎಲ್ಲಿ ಹೋಗಿ ಮೊಟ್ಟೆ ಇಟ್ಟಿದೆ ಅಂತ. ಅದಕ್ಕೆ ನಾನು ಇವತ್ತು ಬಿಡೋದು ಲೇಟ್ ಆಯಿತು, ಅದಕ್ಕೋಸ್ಕರ ಅಲ್ಲೇ ಮೊಟ್ಟೆ ಇಟ್ಬಿಟ್ಟು ಹೋಗ್ಬಿಟ್ಟಿದೆ. ಈ ಪಿಳ್ಳೆಗಳಿಗೂ ಅಷ್ಟೇ ನಾನೀಗ ವಿಶೇಷವಾಗಿ ಒಂದು ಮನೆಮದ್ದನ್ನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಪಿಳ್ಳೆಗಳಿಗಂತಲೇ ಸಪ್ರೇಟಾಗಿ ಮಾಡೋಕ್ಕೆ ಹೋಗಬೇಡಿ, ನಾನು ಹೇಳುವಂಥ ಮೆಡಿಸಿನ್ಗಳನ್ನೇ ಹಾಕಿ, ಏನೂ ಆಗೋದಿಲ್ಲ. ಆಮೇಲೆ ಈ ಇದು ಬ್ಲ್ಯಾಕ್ ಹೆನ್ನಿದೆಯಲ್ಲ, ಅದು ನೀಲಂ ಕೋಳಿ ಇದು. ಆ್ಯಕ್ಚುಲಿ ಅದನ್ನು ಇದಕ್ಕೊಂದು ಒಳ್ಳೆ ಬೇಡಿಕೆ ಇದೆ ಮಾತ್ರ. ಹುಂಜ ಇದೆಯಲ್ಲ, ಕಪ್ಪು ಹುಂಜಗಳಿಗೆ ಜಾಸ್ತಿ ಅದು ನೀಲಮ್ದು ಅಂತ ಹೇಳ್ತಾರೆ, ಅವುಗಳಿಗೆಲ್ಲ ತುಂಬ ಬೇಡಿಕೆ ಇರುತ್ತೆ. ನೀವು ಸಾಕಬೇಕಾದ್ರೆ ಇಂಥವುಗಳನ್ನೇ ಸಾಕಿ. ಆಮೇಲೆ ಅವುಗಳು ಮೊಟ್ಟೆ, ನಾನು ಹೇಳ್ತೀನಲ್ಲ, ಮೊಟ್ಟೆ ತುಂಬ ಚೆನ್ನಾಗಿರ್ತವೆ. ಅವುಗಳು ವೇಸ್ಟ್ ಅಂತೂ ಮಾಡೋದಿಲ್ಲ. ಈಗ ಮರಿಗಳನ್ನ ನಾನು ತೋರಿಸ್ತಾ ಇದ್ದೀನಲ್ಲ, ಅದಷ್ಟು ಒಂದೇ, ಅದು ಒಂದೇ ಕೋಳಿದು. ನಾನು ಏನು ಎಷ್ಟು ಇಡ್ತೀನೋ ಅಷ್ಟನ್ನು ಕರೆಕ್ಟಾಗಿ ಅದು ಮರಿ ಮಾಡಿ ತೆಗೆಯುತ್ತೆ. ಡಕ್ಕುಗಳಿಗೂ ಅಷ್ಟೇ ವಿಶೇಷವಾದ ಒಂದು ಆರೈಕೆ ಇಲ್ಲ, ನಾನು ಮುಂಚಿನ ವೀಡಿಯೋಗಳಲ್ಲಿ ಹೇಳಿದ್ದೀನಿ. ಈಗ ನಾನು ಮಲ್ಟಿಗ್ರೇನ್ ಫುಡ್ಡನ್ನೇ ತಗೋತಿದ್ದೀನಿ. ನಾನು ಮೆಡಿಸಿನ್ ರೆಡಿ ಮಾಡಲಿಕ್ಕೆ ಎಲ್ಲವನ್ನು ಕಂಟೆಂಟನ್ನು ಇರುವ ಈ ಫುಡ್ನ ನೀವು ತಗೊಳ್ಳಿ. ಈಗ ಸ್ವಲ್ಪ ನೀರನ್ನ ಹಾಕಿಬಿಟ್ಟು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ಕಲಿಸ್ಬೇಕು. ನೀವು ಏನು ಅಂದರೆ ಇದನ್ನು ವಾರದಲ್ಲಿ ಒಂದ್ಸಲ ಹಾಕಿದರೆ ಸಾಕು, ದಿನ ಹಾಕಬೇಕಂತ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಬಿಟ್ಟು ಅದನ್ನು ಉಂಡೆ ಥರ ಕಟ್ಟಬೇಕು. ಬಿಸಿನೀರನ್ನ ಹಾಕಿದರೆ ಒಳ್ಳೆಯದು, ಯಾಕಂದರೆ ಅದು ಅಂಟಿನ ರೂಪದಲ್ಲಿ ಬರುತ್ತೆ, ಉಂಡೆ ಕಟ್ಟಲಿಕ್ಕೆ ನಮಗೆ ಕರೆಕ್ಟಾಗಿ ಆಗುತ್ತೆ. ಬಿಸಿನೀರು ಬೇಡಪ್ಪ, ನಾವು ನೀರು ತಣ್ಣೀರನ್ನೇ ಹಾಕ್ತೀವಿ ಅಂತ ಹೇಳಿದರೆ ಓಕೆ, ತಣ್ಣೀರೇ ಆಗುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಕೋಳಿಗಳಿಗೆ ನಾವು ಹೆಚ್ಚಿನ ಕಾಳಜಿಯನ್ನು ವಹಿಸಿದರೆ ಮಾತ್ರ ಇದೆಯಲ್ಲ, ನಾವು ಎಷ್ಟು ಬೇಕಾದರೂ ಕೋಳಿಗಳನ್ನು ಸಾಕ್ಬೋದು. ನಾನು ಹೇಳಿದ್ದೆ, ನನ್ನ ಹತ್ರ ಒಂದೇ ಒಂದು ಕೋಳಿನ ನಾನು ತೊಗೊಂಬಂದಿದ್ದು. ಈಗ ಸುಮಾರು ನನ್ನ ಹತ್ರ ಕೋಳಿಗಳಿದ್ದಾವೆ, ಅದನ್ನು ನಾನು ಸೇಲು ಮಾಡ್ತೀನಿ. ಮೊಟ್ಟೆಗಳಿಗಂತೂ ತುಂಬ ಬೇಡಿಕೆ ಇದೆ. ಒಂದು ಮೊಟ್ಟೆಗೆ ನಾವು ಸುಮಾರು ಹದಿನೈದು ರೂಪಾಯಿ ಅಷ್ಟು ಕೊಡ್ತೇವೆ ನಾವು. ನೀವು ಅಂದ್ಕೊಳ್ಳಿ ಎಷ್ಟು ಬೇಡಿಕೆ ಇದೆ ಅಂತ. ಆಮೇಲೆ ಹುಂಜಗಳಿಗೂ ಅಷ್ಟೇ ತುಂಬ ಬೇಡಿಕೆ ಇದೆ, ನೀವು ಆರಾಮ್ಸೆ ಸಾಕ್ಬೋದು. ಈಗ ನೋಡಿ, ನಾನು ಮದ್ದು ಮನೆ ಮದ್ದನ್ನು ತೋರಿಸ್ತಾ ಇದ್ದೀನಿ. ಇದು ಈರುಳ್ಳಿ. ಈರುಳ್ಳಿಯಲ್ಲಿ ತುಂಬ ಒಂದು ಆ್ಯಂಟಿಸೆಪ್ಟಿಕ್ ಗುಣಗಳನ್ನು ಈ ಈರುಳ್ಳಿ ಹೊಂದಿದೆ. ಇವುಗಳು ಕೋಳಿಗಳಿಗೆ ಒಂದು ರೋಗ ಬರದ ಹಾಗೆ ತಡೆಯುವಂಥ ಶಕ್ತಿಯನ್ನು ಇದರಲ್ಲಿ ಇದೆ. ನೀವು ಈ ಥರ ಕುಟ್ಟಣಿಗೆ ಏನಾದರೂ ಇದ್ದರೆ ನಿಮ್ಮ ಹತ್ರ ಈ ಥರ ಜಜ್ಕೊಳ್ಳಿ. ನಾನು ಮುಂಚಿನ ವಿಡಿಯೋಗಳಲ್ಲಿ ನಾನು ಅದನ್ನು ತೋರಿಸ್ಬೋದಿತ್ತು. ಬೆಳ್ಳುಳ್ಳಿ ಮತ್ತು ಮೆಣಸಿನ ಜೊತೆ ನಾನು ಇದನ್ನು ಆ್ಯಡ್ ಮಾಡಿಲ್ಲ, ಯಾಕೆ ಗೊತ್ತಾ? ಇದನ್ನು ಆ್ಯಡ್ ಮಾಡಬಾರ್ದು. ಈರುಳ್ಳಿನೇ ನಾವು ಸಪ್ರೇಟಾಗಿ ಕುಟ್ಬಿಟ್ಟು ಕೋಳಿಗಳಿಗೆ ಹಾಕಬೇಕು. ನಮ್ಮ ಕೋಳಿ ನೋಡಿ ಆಲ್ಟ್ರಿ ಆಲ್ರೆಡಿ ಅದಕ್ಕೆ ಅಭ್ಯಾಸ ಆಗಿಬಿಟ್ಟಿದೆ. ನಾನು ವಾರದಲ್ಲಿ ತಿಂಗಳಿಗೆ ಒಂದು ಸತಿ ನಾನು ಈ ಥರ ಎಲ್ಲ ಮಾಡಿಬಿಟ್ಟು ಅವ್ರಿಗೆ ಹಾಕ್ತೀನಿ. ಅದಕ್ಕೆ ಅದಕ್ಕೆ ತುಂಬ ಅರ್ಜೆಂಟ್ ಆಗಿಬಿಟ್ಟಿದೆ. ಈಗ ನಾನು ಏನು ಫುಡ್ಡು, ಮಲ್ಟಿಗ್ರೈನ್ ಫುಡ್ಡನ್ನು ನಾನು ಕಲಸಿದ್ನೋ ಅದಕ್ಕೆ ಇದನ್ನು ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆ ಕೋಳಿಗಳು ಸಣ್ಣ ಕೋಳಿ ಮರಿಗಳಿದಾವಲ್ಲ, ಅವು ತಿನ್ನಬೇಕು. ಅದಕ್ಕೆ ಅದಕ್ಕೋಸ್ಕರ ಈ ಥರ ಜಜ್ಜಿಬಿಟ್ಟು ಎಲ್ಲ ಕಲಿಸ್ಬಿಟ್ಟು ಚೆನ್ನಾಗಿ ನಾದ್ಕೊಳ್ಳಿ. ಚೆನ್ನಾಗಿ ನಾದ್ಕೊಂಡ್ಬಿಟ್ಟು ಒಂದು ಉಂಡೆ ಟೈಪಲ್ಲಿ ಮಾಡಿ ಅವಾಗ ಅವಾಗ ಕೋಳಿ ಸಣ್ಣ ಕೋಳಿ ಮರಿಗಳಿಗೂ ತಿನ್ನಲಿಕ್ಕೆ ಸುಲಭ ಆಗುತ್ತೆ.
ಚೆನ್ನಾಗಿ ನಾದ್ಬಿಟ್ಟು ಈ ಥರ ಮಾಡಿ ಉಂಡೆ ಟೈಪಲ್ಲಿ ಬೇಕಾದ್ರೆ ಕೊಡ್ಬೋದು, ಇಲ್ಲ ಹಾಗೆ ಇಟ್ಟರು ಅವುಗಳು ತಿಂತವೆ. ಮರಿಗಳಿಗೆ ಮಾತ್ರ ತಿನ್ನಲಿಕ್ಕೆ ಮಾತ್ರ ಈ ಥರ ಮಾಡಿಕೊಟ್ರೆ ಈಸಿ ಆಗುತ್ತೆ. ಆಲ್ರೆಡಿ ನಾವು ಎಲ್ಲ ಕೋಳಿಗಳು ಕಾಯ್ತಾ ಇದ್ದಾವೆ ಯಾವಾಗ ನಮಗೆ food ಕೊಡ್ತಾರೆ ಅಂತ. ಮುಂಚೆ ಒಂದು ಸತಿ ನಾನು ಅವ್ರಿಗೆ ತಿನ್ನಕ್ಕೆ ಹಾಕಿದ್ದೆ, ಆದ್ರೂ ನಾನಿವತ್ತು ಸ್ಪೆಷಲಾಗಿ ಮಾಡ್ತಾಯಿದ್ದೀನಿ. ಆ ಕಡೆ ಈ ಕಡೆ ಓಡಾಡಲಿಕ್ಕೆ ಬಿಡಲ್ಲ. ಈ ಥರ ನಾವು ಮಾಡೋದ್ರಿಂದ ಕೋಳಿ ಮರಿ ಮರಿಗಳು ಅಷ್ಟೇ ಈಸಿಲಿಯಾಗಿ ಗ್ರೋ ಆಗ್ತವೆ. ಅಂದರೆ ಡಿಸೀಸ್ ಕಮ್ಮಿ ಇರುತ್ತೆ, ರೋಗಗಳು ಬಾರದ ಹಾಗೆ ತಡೆಯುವಂಥ ಶಕ್ತಿಗಳನ್ನು ಇದರಲ್ಲಿ ಈ ಫುಡ್ಡಲ್ಲಿ ಇರುತ್ತೆ. ಹಾಗಾಗಿ ನಾನು ಒಂದು ಈ ಮನೆ ಮದ್ದನ್ನು ನಿಮ್ಮ ಹತ್ರ ಎಲ್ಲರ ಹತ್ರನೂ ಶೇರ್ ಮಾಡಿ ಮಾಡಿದ್ದೀನಿ. ಇದನ್ನೇ ಈ ಈರುಳ್ಳಿಯ ಒಂದು ರಸ ಇದೆಯಲ್ಲ, ರಸವನ್ನು ಬೇಕಾದರೆ ನೀವು ಹಾಕ್ಬೋದು, ಇಲ್ಲ ಈ ಥರ ಕುಟ್ಟಣಿಗೆಯಲ್ಲಿ ಕುಟ್ಬಿಟ್ಟು ಬೇಕಾದರೆ ಹಾಕೋಬೋದು. ಈ ಥರ ಮಾಡಿ ಹಾಕೋದ್ರಿಂದ ಫ್ರೆಶ್ನೆಸ್ ಇರ್ತವೆ, ಆ ಕೋಳಿಗಳು ನೋಡಲಿಕ್ಕೂ ಚೆನ್ನಾಗಿ ಕಾಣ್ತವೆ. ನನ್ನ ಈ ಮನೆ ಮದ್ದುಗಳು ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೋತೀನಿ. ಇನ್ನು ಏನು ಅಂದರೆ ಕೋಳಿಗಳಿಗೆ ಮೂರು ತಿಂಗಳಿಗೆ ಒಂದು ಸತಿ ಅಲ್ಬೆಂಡಝೋಲು ನಾನು ಹೇಳಿದ್ದೀನಿ. ಅಲ್ಬೆ ಅಲ್ಬೆಂಡಝೋಲ್ನ ಫೈವ್ ಎಮ್ ಎಲ್ ಅಷ್ಟು ಅವರ ಒಂದು ನೀರಿಗೆ ಒಂದು ಹಾಕಿಬಿಡಿ, ಅವುಗಳು ಅದನ್ನು ಕುಡಿಬೇಕು. ಆವಾಗ ಈಸಿಲಿಯಾಗಿ ಅವರಿಗೆ ಡೈಜೆಷನು ಆಗುತ್ತೆ. ಆ ಹೊಟ್ಟೆಯಲ್ಲಿ ಇರುವಂಥ ಒಂದು ಹುಳ ಇರುತ್ತಲ್ಲ ಅದನ್ನೆಲ್ಲ ಗ್ರೋ ಆಗಲಿಕ್ಕೆ ಬಿಡೋದಿಲ್ಲ. ಮತ್ತು ಅವುಗಳ ಒಂದು ವೆಯ್ಟ್ ಮಾತ್ರ ಚೆನ್ನಾಗಾಗುತ್ತೆ. ಆವಾಗ ಏನಾಗುತ್ತೆ ನಿಮಗೆ ಇದರಿಂದ ಕಾಯಿಲೆಗಳು ಕಮ್ಮಿ ಆಗ್ತವೆ, ವೆಯ್ಟು ಗೇನ್ ಆಗ್ತಿರುತ್ತೆ, ಮೊಟ್ಟೆಗಳು ಚೆನ್ನಾಗಿಡ್ತಾ ಇರ್ತವೆ, ಇನ್ನೇನು ಪ್ರಾಬ್ಲಮ್ಮು. ಹಾಗಾಗಿ ಈ ಥರನೇ ನಾನು ಹೇಳಿರೋ ಪ್ರಕಾರನೇ ನೀವು ಫಾಲೋ ಮಾಡಿದರೆ ನಿಮ್ಮ ಒಂದು ಕೋಳಿ ಸಾಕಾಣಿಕೆ ಒಂದು ಒಳ್ಳೆಯ ಫಲಿತಾಂಶವನ್ನು ಕಾಣ್ಬೋದು. ಇನ್ನು ಏನು ಅಂದರೆ ಅವುಗಳಿಗೆ ಈಗ ನಾನು ಫುಡ್ನ ಇಟ್ಟ ಮೇಲೆ ನೀರನ್ನು ಅಲ್ಲೇ ಇಟ್ಬಿಡಿ. ಅದು ಸ್ವಲ್ಪ ಖಾರ ಖಾರ ಅಂತ ಅನಿಸುತ್ತೆ, ನೀರನ್ನು ನೀರನ್ನು ಕುಡಿಲಿ ಅವರು. ನಾನು ಇನ್ನೊಂದು ಪಾತ್ರೆಯಲ್ಲಿ ಅರಿಶಿನದ ಒಂದು ನೀರನ್ನ ಹಾಕಿ ಇಟ್ಟಿದ್ದೆ. ಅವುಗಳಿಗೆ ಯಾವ್ದು ಇಷ್ಟನೋ ಅದನ್ನು ಕುಡಿತಾರೆ. ನೀವು ಈ ಥರನೇ ಮಾಡಿ ಅವರಿಗೆ ಪ್ರೊವೈಡ್ ಮಾಡಿಬಿಡಿ. ಆಮೇಲೆ ವಿಶೇಷವಾಗಿ ನಾನು ನಿಮಗೆ ಹೇಳ್ತೀನಿ, ಈ ನೀವು ಫ ಇದಕ್ಕೆ ಕೂರಿಸ್ತಿರಲ್ಲ ಕೋಳಿ ಮರಿ ಮಾಡಲಿಕ್ಕೆ, ಆ ಕೋಳಿಗೆ ಮಾತ್ರ ನೀವು ಅಲ್ಲೇ ಹೋಗಿ ಕೊಡಿ. ಯಾಕೆಂದರೆ ಅವುಗಳು ಆ ನಾವು ಹಾಕೋ ಟೈಮಲ್ಲೆಲ್ಲ ಎದ್ದು ಎದ್ದು ಬರಲ್ಲ, ಎದ್ದು ಬರಬಾರ್ದು ಕೋಳಿಗಳೆಲ್ಲ. ಎರಡು ದಿವ್ಸಕ್ಕೆ ಒಂದ್ಸತಿ ಎದ್ದು ಬಂದ್ರೇ ಅವು ಮರಿಗಳನ್ನು ಚೆನ್ನಾಗಿ ತೆಗಿತವೆ ಅಂತಲೇ ಅರ್ಥ. ನೀವೇನು ಮಾಡಬೇಕು, ಅಲ್ಲೇ ಹೋಗಿಬಿಟ್ಟು ಅವುಗಳಿಗೆ ಈ ಫುಡ್ನ ಪ್ರೊವೈಡ್ ಮಾಡಿ, ಆಮೇಲೆ ನೀರನ್ನು ಸಪ್ಲೈ ಮಾಡಿಬಿಡಿ ಅಲ್ಲಿಗೇ. ಎರಡು ದಿವ್ಸಕ್ಕೊಂದ್ಸತಿ ಎರಡು ದಿವ್ಸಕ್ಕೊಂದ್ಸತಿ ಅವುಗಳಿಗೆ ಆಹಾರವನ್ನು ಕೊಡಿ. ಅವುಗಳು ಎದ್ದು ಬಂದಾಗ ಅವುಗಳು ಏನು ಈ ಗಲೀಜೆಲ್ಲ ಮಾಡಿದ್ನೆಲ್ಲ ಹೊರಗಡೆ ಮಾಡ್ಕೊಂಡ್ಬರ್ತವೆ. ನೀವು ಅವುಗಳಿಗೆ ಈ ಥರ ಆರೈಕೆ ಮಾಡಿದರೆ ಮಾತ್ರ ನಿಮಗೆ ಒಂದು ಒಳ್ಳೆಯ ಒಂದು ಫಲಿತಾಂಶವನ್ನು ಸಿಗ್ತವೆ ಅಂತ ನಾನು ಹೇಳ್ತೀನಿ. ಕೋಳಿಗಳನ್ನು ನಾಯಿಗಳಿಂದ ಮಾತ್ರ ಕಾಪಾಡಬೇಕು. ನಾವು ಆವಾಗ ಹೊರಗಡೆ ಬಿಡ್ತೀವಲ್ಲ, ಒಂದು ಸಂಜೆ ಟೈಮಲ್ಲಿ ಮಾತ್ರ ಒಂದು ನಾಲ್ಕು ಗಂಟೆ ನಂತರ ಹೊರಗಡೆ ಬಿಟ್ಟು ಬಿಡಿ. ಆವಾಗ ಏನಾಗುತ್ತೆ ನಿಮಗೆ, ಅವುಗಳು ಮೇಯ್ಕೊಂಡು ಬರ್ತವೆ. ನಾನು ಹೇಳಿರುವಂಥ ಮನೆ ಮದ್ದು ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತೇನೆ. ನನಗೆ ಒಂದು ಲೈಕ್ ಕೊಡೋದನ್ನು ಮರೆಯಬೇಡಿ. Thank you so much.